ನೂರ ಏಳನೇ ಶ್ಲೋಕದಲ್ಲಿ, ಕೊನೆಯ ಶ್ಲೋಕದಲ್ಲಿ ಪರಮಾತ್ಮನ ಆಯುಧಗಳ ಚಿಂತನೆ, ಒಂದೊಂದು ಆಯುಧಗಳು ಶಂಖ, ಚಕ್ರ, ಗದ ಎಂಬಂತಹ ಆಯುಧಗಳ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಮೊದಲ ನಾಮ ಒಂಬೈನೂರ ತೊಂಬತ್ತ ಮೂರನೇ ನಾಮ ಶಂಖಭೃತ್ ಎಂಬುದಾಗಿ. ಶಂಖಭೃತ್ ಶಬ್ದಕ್ಕೆ ಅರ್ಥ ಪರಮಾತ್ಮ ಶಂಖ ಎಂಬಂತಹ ಒಂದು ಆಯುಧವನ್ನು ಧಾರಣೆ ಮಾಡಿದ್ದಾನೆ, ದುಷ್ಟರ ನಾಶಕ್ಕೋಸ್ಕರ, ಶಿಷ್ಟರ ರಕ್ಷಣೆಗೋಸ್ಕರ ಅಂತ. ಯಾಕೆ ಅಂತ ಹೇಳಿದರೆ, ಪರಮಾತ್ಮ ಒಮ್ಮೆ ಆ ಶಂಖನಾದವನ್ನು ಮಾಡಿದರೆ ಸಾಕು, ಎದುರುಗಡೆ ಇರುವಂತಹ ಆ ಪರಮಾತ್ಮನ ದ್ವೇಷಿಗಳ ಹೃದಯವೇ ಒಡೆದು ಹೋಗುತ್ತೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಇದು ದುಷ್ಟರ ಶಿಕ್ಷೆಗೋಸ್ಕರ. ಅದೇ ಸಜ್ಜನರ ರಕ್ಷಣೆ. ವಿಶೇಷವಾಗಿ ನಾವು ಧ್ರುವನ ಚರಿತ್ರೆಯಲ್ಲಿ ಕೇಳಬೇಕಾದ್ರೆ, ಆ ಬಾಲಕ ಧ್ರುವನ ಎದುರುಗಡೆ ಪರಮಾತ್ಮ ಪ್ರತ್ಯಕ್ಷನಾಗ್ತಾನೆ ಅವನ ತಪಸ್ಸಿಗೆ ಮೆಚ್ಚಿ ವಾಸುದೇವ ರೂಪದಿಂದಾಗಿ. ಆವಾಗ ಅವನಿಗೆ ಮಾತನಾಡಲಿಕ್ಕೆ ಬರೋದಿಲ್ಲ, ಆ ಒಂದು ಆನಂದದ ಪರವಶನಾಗಿ ಮಾತನಾಡಲಿಕ್ಕೆ ಬರೋದಿಲ್ಲ. ಆವಾಗ ಪರಮಾತ್ಮ ತನ್ನ ಕೈಯಲ್ಲಿದ್ದಂತಹ ಅವನ ಶಂಖವನ್ನು ಅವನ ಕಪಾಲಕ್ಕೆ ಮುಟ್ಟಿಸಿದಾಗ ಅವನಿಂದಾಗಿ ವಿಶಿಷ್ಟವಾದಂತಹ ಯುವಂತಹ ಪ್ರವಿಶ್ಯ ಮೋವಾಚಮಿಮ ಪ್ರಸುತ್ತಂ ಎಂಬುದಾಗಿ ಆ ಶ್ಲೋಕಗಳ ಧಾರೆಯೇ ಹರಿದು ಬರುತ್ತೆ. ಹೀಗೆ ದುಷ್ಟರನ್ನು ರಕ್ಷ ಶಿಕ್ಷೆ ಮಾಡಲಿಕ್ಕೋಸ್ಕರ ಮತ್ತು ಸಜ್ಜನರನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ತನ್ನ ಕೈಯಲ್ಲಿ ಶಂಖವನ್ನು ಧರಿಸಿದಂಥವನು ಪರಮಾತ್ಮ. ಶಂಖ ಅಂತೇಳಿ ಸ್ವಯಂ ಲಕ್ಷ್ಮೀದೇವಿಯೇ ಆ ಒಂದು ರೂಪದಲ್ಲಿ ಇದ್ದಾಳೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಪರಮಾತ್ಮನಿಗೆ ಶಂಖ ಭೃತ್ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಒಂಬೈನೂರ ತೊಂಬತ್ತ ನಾಲ್ಕನೇ ನಾಮ ನಂದಕೀ ಎಂಬುದಾಗಿ. ನಂದಕಿ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮನ ಕೈಯಲ್ಲಿ ಖಡ್ಗ ಇರುತ್ತೆ. ಆ ಖಡ್ಗದ ಹೆಸರು ಏನು ಅಂತ ಹೇಳಿದ್ರೆ ನಂದಕ ಎಂಬಂತಹ ಒಂದು ಖಡ್ಗ. ಅದು ಕೂಡ ಲಕ್ಷ್ಮೀದೇವಿಯೇ ಆ ಒಂದು ಖಡ್ಗದ ರೂಪದಲ್ಲಿ ಇರ್ತಾಳೆ. ಅಂತಹ ನಂದಕ ಎಂಬಂತಹ ಖಡ್ಗವನ್ನು ಧರಿಸಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ನಂದಕಿ ಎಂಬುದಾಗಿ ಹೆಸರು. ದುಷ್ಟರನ್ನು ಸಂಹಾರ ಮಾಡಲಿಕ್ಕೋಸ್ಕರ ಪರಮಾತ್ಮ ತನ್ನ ಕೈಯಲ್ಲಿ ನಂದಕ ಎಂಬಂತಹ ಖಡ್ಗವನ್ನು ಧಾರಣೆ ಮಾಡಿದ್ದಾನೆ ಎಂಬುದಾಗಿ ಈ ಒಂದು ನಾಮಕ್ಕೆ ಅರ್ಥ. ಇನ್ನೊಂದು ವಿಶೇಷವಾಗಿ ನಂದ ಅಂತ ಹೇಳಿದರೆ ನಂದಗೋಪ, ಕೃಷ್ಣ ಅವತಾರದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಸಾಕು ತಂದೆಯಾದವನು. ಅಂತಹ ನಂದಗೋಪನಿಗೆ ಕ ಅಂತ ಹೇಳಿದರೆ ಆನಂದ, ಕೀ ಅಂತ ಹೇಳಿದರೆ ವಿಶೇಷವಾದಂತಹ ಆನಂದ ಅಂತ. ನಂದಗೋಪನಿಗೆ ಮಗನಾಗಿ ವಿಶೇಷವಾದಂತಹ ಆನಂದವನ್ನು ಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ನಂದಕೀ ಎಂಬುದಾಗಿ ಹೆಸರು. ಒಂಬೈನೂರ ತೊಂಬತ್ತೈದನೇ ನಾಮ ಚಕ್ರೀ ಎಂಬುದಾಗಿ. ಸಾಕ್ಷಾತ್ ದುರ್ಗಾದೇವಿಯೇನೇ ಪರಮಾತ್ಮನ ಕೈಯಲ್ಲಿ ಚಕ್ರವಾಗಿ ಇರ್ತಾಳೆ ಎಂಬುದಾಗಿ ತಿಳಿಸ್ತಾರೆ. ಹಾಗಾಗಿ ಪರಮಾತ್ಮ ಸಜ್ಜನರನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ, ನಾವು ಯಾವ ಅಂಬರೀಷ ಮಹಾರಾಜನ ಚರಿತ್ರೆಯನ್ನು ಕೇಳಿದಾಗ ಪರಮಾತ್ಮ ಅವನನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಅಂತ ಸಾಕ್ಷಾತ್ ಮಹಾರುದ್ರದೇವರ ಅವತಾರರಾದಂತಹ ಯಾವ ದುರ್ವಾಸರ ಮೇಲೇನೆ ತನ್ನ ಚಕ್ರವನ್ನು ಪ್ರಯೋಗ ಮಾಡಿ ತನ್ನ ಭಕ್ತನಾದಂತಹ ಅಂಬರೀಷನನ್ನು ರಕ್ಷಣೆ ಮಾಡ್ತಾನೆ. ಹೀಗೆ ಸಜ್ಜನರ ರಕ್ಷಣೆ. ಅದೇ ರೀತಿಯಾಗಿ ದುಷ್ಟರ ಶಿಕ್ಷೆ, ಶಿಶುಪಾಲ ಮುಂತಾದಂತಹ ಅನೇಕ ದುಷ್ಟರನ್ನು ಪರಮಾತ್ಮ ತನ್ನ ಚಕ್ರದಿಂದಾಗಿ ಸಂಹಾರ ಮಾಡಿದ್ದಾನೆ. ಹಾಗಾಗಿ ದುಷ್ಟರ ಶಿಕ್ಷೆಗೋಸ್ಕರ, ಸಜ್ಜನರ ರಕ್ಷಣೆಗೋಸ್ಕರ ಚಕ್ರ ಎಂಬಂತಹ ಆಯುಧವನ್ನು ಧಾರಣೆ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಚಕ್ರಿ ಎಂಬುದಾಗಿ ಹೆಸರು. ಇನ್ನು ಈ ಒಂದು ಕಾಲಚಕ್ರದ ನಿಯಾಮಕ ಜಗತ್ತು, ಅದರಲ್ಲಿ ಕಾಲ, ಅಂತಹ ಕಾಲಚಕ್ರಕ್ಕೆ ನಿಯಾಮಕನಾದಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಚಕ್ರಿ ಎಂಬುದಾಗಿ ಹೆಸರು. ಮುಂದಿನ ನಾಮ ಶಾರ್ಂಗ ಧನ್ವ ಎಂಬುದಾಗಿ. ಶಾರ್ಂಗಧನ್ವ ಶಬ್ದಕ್ಕೆ ಅರ್ಥ ಪರಮಾತ್ಮ ಶಾರ್ಂಗ ಎಂಬಂತಹ ವಿಶೇಷವಾದಂಥ ಧನಸ್ಸು ಅಂದರೆ ಬಿಲ್ಲು, ಅದು ಕೂಡ ಸಾಕ್ಷಾತ್ ಲಕ್ಷ್ಮೀದೇವಿಯ ಸ್ವರೂಪ. ಅಂತಹ ಶಾರ್ಂಗ ಎಂಬಂತಹ ಧನುಸ್ಸನ್ನು ಧರಿಸಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶಾರ್ಂಗಧನ್ವ ಎಂಬುದಾಗಿ ಹೆಸರು. ಒಂಬೈನೂರ ತೊಂಬತ್ತ ಏಳನೇ ನಾಮ ಗದಾಧರಃ ಎಂಬುದಾಗಿ. ವಿಶೇಷವಾಗಿ ಪರಮಾತ್ಮನ ಕೈಯಲ್ಲಿ ಗದೆಯಾಗಿ ಸಾಕ್ಷಾತ್ ವಾಯುದೇವರು ಇದ್ದಾರೆ ಎಂಬುದಾಗಿ ತಿಳಿಸ್ತಾರೆ. ಹಾಗಾಗಿ ಪರಮಾತ್ಮ ತನ್ನ ಕೈಯಲ್ಲಿ ಗದೆಯನ್ನು ಧಾರಣೆ ಮಾಡಿದ್ದಾನೆ. ವಾಯುದೇವರ ರೂಪವಾದಂತಹ ಆ ಒಂದು ಗದೆಯನ್ನು ದುಷ್ಟರ ನಿಗ್ರಹಕ್ಕೋಸ್ಕರ ಪರಮಾತ್ಮ ಧಾರಣೆ ಮಾಡಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಗದಾಧರಃ ಎಂಬುದಾಗಿ ಹೆಸರು. ಇನ್ನು ವಿಶೇಷವಾಗಿ ಯಾವ ಬಲರಾಮನಿಗೆ ಗದ ಅಂತ ಹೆಸರಿತ್ತು. ಅಂತಹ ಗದನನ್ನು, ಬಲರಾಮನನ್ನು ಧಾರಣೆ ಮಾಡಿದವನು, ರಕ್ಷಣೆ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಗದಾಧರಃ ಎಂಬುದಾಗಿ ಹೆಸರು. ಇನ್ನೊಂದು ವಿಶೇಷವಾದಂತಹ ಅರ್ಥ, ಸಂಸ್ಕೃತದಲ್ಲಿ ಗದಂತಿ ಅಂತ ಹೇಳಿದರೆ ಹೇಳ್ತಾರೆ, ಹೇಳುವುದು, ಸ್ತೋತ್ರ ಮಾಡುವುದು ಅಂತ ಅರ್ಥ. ಹಾಗಾಗಿ ಗದ ಗದರು ಅಂತ ಹೇಳಿದರೆ ಪರಮಾತ್ಮನನ್ನು ವಿಶೇಷವಾಗಿ ಸ್ತೋತ್ರ ಮಾಡುವಂತಹ ಜ್ಞಾನಿಗಳು. ಅಂತಹ ಗದರನ್ನು ಯಾರು ಗದಂತಿ ಸ್ತೋತ್ರ ಮಾಡುತ್ತಾರೋ ಅಂತಹ ಪರಮಾತ್ಮನ ಭಕ್ತರನ್ನು ವಿಶೇಷವಾಗಿ ಪರಮಾತ್ಮ ಧರಹ ಧಾರಣೆ ಮಾಡಿರ್ತಾನೆ, ರಕ್ಷಣೆ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಗದಾಧರಃ ಎಂಬುದಾಗಿ ಹೆಸರು. ಒಂಬೈನೂರ ತೊಂಬತ್ತೆಂಟನೆಯ ನಾಮ ರಥಾಂಗಪಾಣಿಹಿ ಎಂಬುದಾಗಿ. ರಥಾಂಗಪಾಣಿಹಿ ಶಬ್ದಕ್ಕೆ ಅರ್ಥ ರಥದ ಅಂಗ ಅಂದರೆ ಒಂದು ಚಕ್ರ. ನಾವು ಮಹಾಭಾರತದ ಸಂದರ್ಭದಲ್ಲಿ ನೋಡುವಂತೆ ಭೀಷ್ಮಾಚಾರ್ಯರನ್ನು ಅವರ ಮೇಲೆ ದಾಳಿ ಮಾಡು ಮಾಡಲಿಕ್ಕೋಸ್ಕರ ಅಂತ ಪರಮಾತ್ಮ ತನ್ನ ರಥದ ಚಕ್ರವನ್ನೇ ಆಯುಧವನ್ನಾಗಿ ಹಿಡಿದುಕೊಂಡು ಅವರ ಮೇಲೆ ಅವರನ್ನು ಸಂಹಾರ ಮಾಡ್ತೇನೆ ಅಂತ ಮೇಲೆ ಹೋಗ್ತಾನೆ. ಆವಾಗ ಅವರನ್ನು ತಡೆದು ಅರ್ಜುನ ಇಲ್ಲ ನಾನು ಯುದ್ಧ ಮಾಡ್ತೇನೆ ಅಂತ ಅದಕ್ಕೆ ಒಪ್ಕೊಳ್ತಾನೆ. ಅಂದರೆ ಭೀಷ್ಮಾಚಾರ್ಯ ಮೇಲೆ ಬಲ ಬಾಣ ಪ್ರಯೋಗವನ್ನು ಮಾಡಲಿಕ್ಕೆ ಅರ್ಜುನನಿಗೆ ಮನಸ್ಸಾಗೋದಿಲ್ಲ, ನನ್ನ ಪಿತಾಮಹರು ಅಂತ. ಕೊನೆಗೆ ಕೃಷ್ಣ ಪರಮಾತ್ಮ ತಾನೇ ಯುದ್ಧ ಮಾಡ್ತೇನೆ ಎಂಬುದಾಗಿ ತೋರಿಸಿಕೊಂಡಾಗ ಅದಕ್ಕೆ ಒಪ್ಪಿಕೊಂಡು ಅರ್ಜುನ ಅವರ ಮೇಲೆ ಬಾಣ ಪ್ರಯೋಗಾದಿಗಳನ್ನು ಮಾಡ್ತಾನೆ. ಹೀಗೆ ರಥಾಂಗ ಪಾಣಿಹಿ, ರಥದ ಒಂದು ಅಂಗವಾದಂತಹ ಯಾವ ಚಕ್ರವನ್ನು ಪರಮಾತ್ಮ ಕೈಯಲ್ಲಿ ಧರಿಸಿದ್ದ. ಹಾಗಾಗಿ ಪರಮಾತ್ಮನಿಗೆ ರಥಾಂಗ ಪಾಣಿಹಿ ಎಂಬುದಾಗಿ ಹೆಸರು. ಒಂಬೈನೂರ ತೊಂಬತ್ತೊಂಬತ್ತನೇ ನಾಮ ಅಕ್ಷೋಭ್ಯ ಎಂಬುದಾಗಿ. ಅಕ್ಷೋಭ್ಯ ಶಬ್ದಕ್ಕೆ ಅರ್ಥ ಯಾವುದೇ ರೀತಿಯಾದಂತಹ ಕ್ಷೋಭೆಗೆ ಒಳಗಾಗದೇ ಇರುವವನು, ನಾಶವಾಗದೇ ಇರುವಂಥವನು ಪರಮಾತ್ಮ ಅಂತ. ಅಂದರೆ ಪರಮಾತ್ಮನ ಆಯುಧಗಳ ರಕ್ಷಣೆ ಇದ್ದರೆ ಪರಮಾತ್ಮನ ಭಕ್ತರೇನೇ ಯಾವುದೇ ರೀತಿಯಾದಂತಹ ನಾಶಗಳಿಗೆ ಕ್ಷೋಭೆಗೆ ಒಳಗಾಗುವುದಿಲ್ಲ. ಅಂಥದರಲ್ಲಿ ಪರಮಾತ್ಮ ಸ್ವಯಂ ತಾನು ಅಕ್ಷೋಭ್ಯ, ಯಾವುದೇ ರೀತಿಯಾದಂತಹ ಕ್ಷೋಭೆಗೆ ಒಳಗಾಗದಂತೆ ದೃಢಚಿತ್ತ, ಗಟ್ಟಿಯಾದಂತಹ ನಿರ್ಧಾರ ಮನಸ್ಸುಳ್ಳಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅಕ್ಷೋಭ್ಯ ಎಂಬುದಾಗಿ ಹೆಸರು. ಇನ್ನು ಕೊನೆಯ ನಾಮ ಸಾವಿರದ ನಾಮ ಸರ್ವಪ್ರಹರಣಾಯುಧ ಎಂಬುದಾಗಿ.
ಪರಮಾತ್ಮ ಇಷ್ಟೆಲ್ಲ ಆಯುಧಗಳನ್ನು ಧಾರಣೆ ಮಾಡಿದ್ದಾನೆ. ಶಂಖ, ಚಕ್ರ, ಗದ, ಬಿಲ್ಲು, ಬಾಣ ಎಲ್ಲವನ್ನು ಧಾರಣೆ ಮಾಡಿದ್ದಾನೆ. ಇದೆಲ್ಲವನ್ನು ಕೂಡ, ಇಷ್ಟೆಲ್ಲ ಆಯುಧಗಳನ್ನು ಯಾಕೆ ಧಾರಣೆ ಮಾಡಿದ್ದಾನೆ ಅಂತ ಹೇಳಿದರೆ, ಪರಮಾತ್ಮ ಸರ್ವಪ್ರಹರಣ, ಒಂದು ಸರ್ವ ದುಷ್ಟರನ್ನು, ಎಲ್ಲ ದುಷ್ಟರನ್ನು ಸಂಹಾರ ಮಾಡಲಿಕ್ಕೋಸ್ಕರ ಪರಮಾತ್ಮ ಇಂತಹ ಒಂದು ಆಯುಧಗಳನ್ನು ಧಾರಣೆ ಮಾಡಿದ್ದಾನೆ. ಇದು ಒಂದು ಅರ್ಥ. ಇನ್ನೊಂದು ಅರ್ಥ, ಎಲ್ಲ ವಿಧವಾದಂತಹ ಪಾಪಗಳನ್ನು, ಭಕ್ತರ ಪಾಪಗಳನ್ನು ನಾಶ ಮಾಡಲಿಕ್ಕೋಸ್ಕರ ಅಂತ ಪರಮಾತ್ಮ ಈ ಎಲ್ಲ ವಿಧವಾದಂತಹ ಆಯುಧಗಳನ್ನು ಧಾರಣೆ ಮಾಡಿದ್ದಾನೆ. ಹಾಗಾಗಿ ಪರಮಾತ್ಮ ಸರ್ವ ಪ್ರಹರಣ, ಎಲ್ಲವನ್ನೂ ನಾಶ ಮಾಡುವಂತಹ ಆಯುಧವುಳ್ಳಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸರ್ವಪ್ರಹರಣಾಯುಧ ಎಂಬುದಾಗಿ ಹೆಸರು. ಇಷ್ಟು ಹೇಳಿ ಕೊನೆಗೆ ಮತ್ತೆ ಸಂಪುಟಾಕಾರವಾಗಿ, ಅರ್ಥಾತ್ ಹೇಗೆ ಒಂದು ಸಂಪುಟದ ಮಧ್ಯದಲ್ಲಿ ನಾವು ಪ್ರತಿಮೆಯನ್ನು ಇಟ್ಟಿರ್ತೇವೆ, ಅದರ ಮೇಲ್ಗಡೆ ತಾಮ್ರದ ಅಥವಾ ಇನ್ಯಾವುದೋ ಬೆಳ್ಳಿಯದ ಒಂದು ಸಂಪುಷ್ಟ, ಕೆಳಗಡೆ ಸಂಪುಷ್ಟ, ಮಧ್ಯದಲ್ಲಿ ಆ ಒಂದು ಪ್ರತಿಮೆ ಸಾಲಗ್ರಾಮಾದಿಗಳು ಇರುತ್ತವೆ. ಹಾಗೆ ಪುನಃ ಕೊನೆಗೆ ಒಂದು ಓಂಕಾರವನ್ನು ಹೇಳಿ ಈ ಒಂದು ಇಡೀ ಒಂದು ವಿಷ್ಣು ಸಹಸ್ರನಾಮ ನಾಮವನ್ನು ಸಂಪುಟೀಕರಣ ಮಾಡ್ತಾ ಇದ್ದಾರೆ. ಓಂ ಸರ್ವಪ್ರಹರಣಾಯುಧ ಓಂ ನಮ ಇತಿ ಎಂಬುದಾಗಿ, ಅಂತಹ ಎಲ್ಲವನ್ನೂ ನಾಶ ಮಾಡುವಂತಹ ಆಯುಧವುಳ್ಳಂತಹ ಪರಮಾತ್ಮನಿಗೆ ಓಂ ನಮಃ, ಸಾಷ್ಟಾಂಗ ನಮಸ್ಕಾರ ಎಂಬುದಾಗಿ ಈ ಒಂದು ವಿಷ್ಣು ಸಹಸ್ರನಾಮದ ಸ್ತೋತ್ರವನ್ನು ಭೀಷ್ಮಾಚಾರ್ಯರು ತಾವು ಶರಶಯ್ಯೆಯಲ್ಲಿ ಮಲಗಿದ್ದಾಗಲೇನೆ, ಅರ್ಥಾತ್ ಬಾಣಗಳ ಹಾಸಿಗೆಯ ಮೇಲೆ, ಬಾಣಗಳ ಮೇಲೆ ಮಲಗಿದ್ದಾಗಲೇನೆ ತಮ್ಮ ದೇಹದಿಂದಾಗಿ ನಿರಂತರವಾಗಿ ರಕ್ತಸ್ರಾವಾದಿಗಳು ಆಗ್ತಾ ಇದ್ದರೂ ಕೂಡ ಆ ಪರಮಾತ್ಮನ ಒಂದು ವಿಶೇಷವಾದಂತಹ ಅನುಗ್ರಹದಿಂದಾಗಿ ಪರಮಾತ್ಮನ ಸಾವಿರ ನಾಮಗಳನ್ನು ಆ ತಮ್ಮ ಪ್ರೀತಿಪಾತ್ರನಾದಂತಹ ಅರ್ಜುನ ಧರ್ಮರಾಜಾದಿಗಳಿಗೆ ಅವರು ಉಪದೇಶ ಮಾಡುವ ಮೂಲಕ ನಮಗೆ ಈ ಒಂದನ್ನು ವಿಷ್ಣು ಸಹಸ್ರನಾಮವನ್ನು ಇಡೀ ಜಗತ್ತಿಗೆ ನೀಡಿದ್ದಾರೆ. ಇಷ್ಟು ಹೇಳಿ ಕೊನೆಗೆ ಅದರ ಫಲಸ್ತುತಿ ಎಂಬುದು ಪ್ರಾರಂಭ ಆಗ್ತದೆ. ಸುಮಾರು ಇಪ್ಪತ್ತೆರಡು ಶ್ಲೋಕಗಳಲ್ಲಿ ವಿಷ್ಣು ಸಹಸ್ರನಾಮದ ವಿಸ್ತಾರವಾದಂತಹ ಒಂದು ಫಲಸ್ತುತಿ ಇದೆ. ಅದರಲ್ಲಿ ಇವತ್ತು ಕೆಲವೊಂದಿಷ್ಟು ಶ್ಲೋ ಶ್ಲೋಕಗಳನ್ನು ನೋಡಿ ಮುಂದೆ ಕೆಲವು ಶ್ಲೋಕಗಳನ್ನು ನೋಡೋಣ. ಇಷ್ಟೆಲ್ಲ ಉಪದೇಶವನ್ನು ಮಾಡಿ ಭೀಷ್ಮಾಚಾರ್ಯರು ಹೇಳ್ತಾರೆ, ಇತೀದಂ ಕೀರ್ತನೀಯಸ್ಯ ಕೇಶವಸ್ಯ ಮಹಾತ್ಮನಃ ನಾಮ್ನಾಂ ಸಹಸ್ರಂ ದಿವ್ಯಾನಾಂ ಅಶೇಷೇಣ ಪ್ರಕೀರ್ತಿತಂ ಎಂಬುದಾಗಿ. ಈ ರೀತಿಯಾಗಿ ನಾನು ಪರಮಾತ್ಮನ ಸಾವಿರ ನಾಮಗಳನ್ನು ಹೇಳಿದ್ದೇನೆ.
ಆ ಪರಮಾತ್ಮ ಹೇಗಿದ್ದಾನೆ ಅಂತ ಹೇಳಿದರೆ ಕೀರ್ತನೀಯಸ್ಯ, ಕೀರ್ತನೀಯ ಅಂತ ಹೇಳಿ ಕೀರ್ತನೆ ಮಾಡಲಿಕ್ಕೆ, ಸ್ತೋತ್ರ ಮಾಡಲಿಕ್ಕೆ ಯೋಗ್ಯನಾದಂತಹ ವ್ಯಕ್ತಿ. ಅಂದರೆ ಆ ಪರಮಾತ್ಮನನ್ನು ನಾವು ಸ್ತೋತ್ರ ಮಾಡಲೇಬೇಕು. ಅಂತಹ ಕೇಶವನ ಪರಮಾತ್ಮನ ನಾಮ್ನಾಂ ಸಹಸ್ರಂ, ಸಾವಿರ ನಾಮಗಳು, ಅದು ಹೇಗಿವೆ? ದಿವ್ಯಾನಾಂ, ದಿವ್ಯವಾದಂತಹ ಫಲವನ್ನು ಕೊಡುವಂತಹ ಸಾವಿರ ನಾಮಗಳನ್ನು ಅಶೇಷೇಣ ಪ್ರಕೀರ್ತಿತಂ, ಸಮಗ್ರವಾಗಿ ನಿನಗೆ ಉಪದೇಶ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಅರ್ಥಾತ್ ನಾನು ನಿನಗೆ ಯಾವ ನಾಮಗಳನ್ನು ಕೂಡ ಬಿಡದೇನೆ ಪರಮಾತ್ಮನ ಸಾವಿರ ನಾಮಗಳನ್ನು ಸಮಗ್ರವಾಗಿ ನಿನಗೆ ಉಪದೇಶ ಮಾಡಿದ್ದೇನೆ. ಇಷ್ಟು ಹೇಳಿ ಮುಂದೆ ಹೇಳ್ತಾರೆ, ಯೈದಂ ಶೃಣುಯಾ ನಿತ್ಯಂ ಯಶ್ಚಾಪಿ ಪರಿಕೀರ್ತಯೇತ್ ನಾಶುಭಂ ಪ್ರಾಪ್ನುಯಾತ್ ಕಿಂಚಿತ್ ಸೋಮುತ್ರೇಹ ಚ ಮಾನವಃ ಅಂತ. ವಿಶೇಷವಾಗಿ ಯಾರು ಈ ಒಂದು ವಿಷ್ಣು ಸಹಸ್ರನಾಮವನ್ನು ಪರಿಕೀರ್ತಯೇತ್ ಅಂದರೆ ಹೇಳ್ತಾರೋ, ಪರಮಾತ್ಮನ ಸ್ತೋತ್ರವನ್ನು ಈ ಮೂಲಕ ಮಾಡ್ತಾರೋ, ಅಷ್ಟು ಮಾತ್ರ ಅಲ್ಲ, ಹೇಳಲಿಕ್ಕೆ ಸಾಮರ್ಥ್ಯ, ಶಕ್ತಿ, ಜ್ಞಾನ ಇಲ್ಲದೆ ಹೋದರೆ ಕನಿಷ್ಠ ಕೇಳುವುದು, ಯಶ್ ಶೃಣುಯಾತ್, ಅಷ್ಟು ಮಾತ್ರ ಅಲ್ಲ, ಶ್ರಾವಯೇತ್, ಇನ್ನೊಬ್ಬರಿಗೆ ಕೇಳಿಸುತ್ತಾರೋ. ಹೀಗೆ ಸ್ವಯಂ ತಾನು ಹೇಳುವುದು, ಕೇಳುವುದು, ಕೇಳಿಸುವುದು ಇನ್ನೊಬ್ಬರಿಗೆ. ಈ ರೀತಿಯಾಗಿ ಯಾರು ನಿರಂತರ ವಿಷ್ಣು ಸಹಸ್ರನಾಮಾದಿಗಳ ಪಠನ ಅಧ್ಯಯನಾದಿಗಳನ್ನು ಮಾಡ್ತಾರೋ ಅಂತಹ ವ್ಯಕ್ತಿ ಸಹ ಅಮುತ್ರ ಇಹ, ಇಹ ಅಂತ ಹೇಳಿದ್ರೆ ಇಲ್ಲಿ, ಅಮುತ್ರ ಅಂತ ಹೇಳಿದರೆ ಸ್ವರ್ಗಾದಿಗಳಲ್ಲಿ, ಇಹಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಅಶುಭಂ ನ ಪ್ರಾಪ್ನುಯ ನ ಪ್ರಾಪ್ನುಯಾತ್, ಅಂತಹ ವ್ಯಕ್ತಿ ಎಂದಿಗೂ ಕೂಡ ಕೆಟ್ಟ ಫಲವನ್ನು ಪಡೆಯಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ವಿಶಿಷ್ಟವಾದಂತಹ ಸ್ತೋತ್ರ ಇಂತಹ ಒಂದು ವಿಷ್ಣು ಸಹಸ್ರನಾಮ. ಅದೇ ರೀತಿಯಾಗಿ ವೇದಾಂತಗೋ ಬ್ರಾಹ್ಮಣ ಸ್ಯಾತ್ ಕ್ಷತ್ರಿಯೋ ವಿಜಯೀ ಭವೇತ್ ವೈಶ್ಯೋ ಧನ ಸಮೃದ್ಧ ಸ್ಯಾತ್ ಶೂದ್ರ ಸುಖಮ ಸುಖಮವಾಪ್ನುಯಾತ್ ಎಂಬುದಾಗಿ ವಿಶೇಷವಾಗಿ ಇದನ್ನು ಎಲ್ಲರೂ ಪಠನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ನಾಲ್ಕು ವರ್ಣದವರು ಪಠನೆ ಮಾಡಬಹುದು. ಯಾರ್ಯಾರಿಗೆ ಯಾವ ರೀತಿ ಫಲ ಸಿಗುತ್ತೆ ಅಂತ. ಬ್ರಾಹ್ಮಣ ವೇದಾಂತಗ ಸ್ಯಾತ್ ಅಂದರೆ ಒಬ್ಬ ಬ್ರಾಹ್ಮಣ ಈ ಒಂದು ವಿಷ್ಣು ಸಹಸ್ರನಾಮವನ್ನು ಅಧ್ಯಯನ ಮಾಡಿ ಪಾರಾಯಣ ಮಾಡಿದರೆ ಅದರಿಂದಾಗಿ ಅವನಿಗೆ ಸಿಗುವಂತಹ ಫಲ ವೇದಾಂತಗಃ ಅಂತ. ಅಂದರೆ ವೇದಾಂತ ವಿದ್ಯೆಯನ್ನು ಅಧ್ಯಯನ ಮಾಡುವಂತಹ ವಿಶೇಷವಾದಂತಹ ಯೋಗ್ಯತೆ ಅದು ವಿಷ್ಣು ಸಹಸ್ರನಾಮದ ಪಾರಾಯಣದಿಂದಾಗಿ ಲಬ್ಧವಾಗ್ತದೆ.
ಅದೇ ರೀತಿಯಾಗಿ ಕ್ಷತ್ರಿಯೋ ವಿಜಯೀ ಭವೇತ್, ಒಬ್ಬ ಕ್ಷತ್ರಿಯ ಇದನ್ನು ಭಕ್ತಿಯಿಂದ ಪಾರಾಯಣ ಮಾಡಿದರೆ ಅವನು ತನ್ನ ರಾಜ್ಯದ ಎಲ್ಲ ವಿಧವಾದಂತಹ ಕೆಲಸಗಳಲ್ಲಿ, ಯುದ್ಧ ಯುದ್ಧಗಳಲ್ಲಿ ವಿಜಯೀ ಭವೇತ್, ವಿಜಯಶಾಲಿಯಾಗಿರ್ತಾನೆ. ಇನ್ನು ವೈಶ್ಯೋಧನ ಸಮೃದ್ಧ ಸ್ಯಾತ್, ವೈಶ್ಯ ವ್ಯಾಪಾರಿಗಳು, ಅವರಿಗೆ ಪ್ರಧಾನವಾದದ್ದು ಸಂಪತ್ತು. ಅಂತಹ ವೈಶ್ಯರಿಗೆ ವಿಶೇಷವಾದಂತಹ ಧನ ಸಮೃದ್ಧಿ ಎಂಬುದು ಸಿಗುತ್ತೆ. ಅದೇ ರೀತಿಯಾಗಿ ಶೂದ್ರ ಸುಖಮವಾಪ್ನುಯಾತ್ ಎಂಬುದಾಗಿ ಶೂದ್ರನಿಗೆ ವಿಶಿಷ್ಟವಾದಂತಹ ಸುಖ ಎಂಬುದು ಸಿಗುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಧರ್ಮಾರ್ಥಿ ಪ್ರಾಪ್ನುಯಾತ್ ಧರ್ಮಂ, ಅರ್ಥಾರ್ಥಿ ಅರ್ಥಮಾಪ್ನುಯಾತ್, ಕಾಮಾನ್ ಅವಾಪ್ನುಯಾತ್ ಕಾಮಿ, ಪ್ರಜಾರ್ಥಿ ಚಾಪ್ನುಯಾತ್ ಪ್ರಜಾಂ ಎಂಬುದಾಗಿ ಯಾರು ನಾನು ಧರ್ಮವನ್ನು ಆಚರಣೆ ಮಾಡಬೇಕು ಅನ್ನುವಂಥ ಮನಸ್ಸಿರುತ್ತೆ, ಆದರೆ ಆಚರಣೆ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ, ಏನೋ ಅಡ್ಡಿ ಆತಂಕಗಳು ಬರ್ತಾ ಇರ್ತವೆ. ಅಂತಹ ವ್ಯಕ್ತಿ ಇದನ್ನು ಪಾರಾಯಣ ಮಾಡಿದರೆ ಅವನಿಗೆ ಧರ್ಮಾಚರಣೆಗಳನ್ನು ಮಾಡುವಂತಹ ಒಂದು ಯೋಗ್ಯತೆ ಸಿಗುತ್ತೆ. ಇನ್ನು ಅರ್ಥಾರ್ಥಿ ಚಾರ್ಥಮಾಪ್ನುಯಾತ್, ಯಾರು ಸಂಪತ್ತನ್ನು ಬಯಸಿ ಪಾರಾಯಣ ಮಾಡ್ತಾರೋ ಅವನಿಗೆ ವಿಶಿಷ್ಟವಾದಂತಹ ಸಂಪತ್ತು. ಇನ್ನು ಕಾಮಾನ್ ಅವಾಪ್ನುಯಾತ್ ಕಾಮಿ ಅಂತ ಮನಸ್ಸಿನ ಎಲ್ಲ ವಿಧವಾದಂತಹ ಸತ್ಕಾಮನೆಗಳು, ಒಳ್ಳೆಯ ಕಾಮನೆಗಳು ಕೂಡ ಈಡೇರ್ತವೆ. ಅದೇ ರೀತಿಯಾಗಿ ಪ್ರಜಾರ್ಥಿ ಚಾಪ್ನುಯಾತ್ ಪ್ರಜಾಮ್ ಅಂತ ಯಾರಿಗೆ ಸಂತಾನ ಇರುವುದಿಲ್ಲವೋ ಅವರು ವಿಷ್ಣು ಸಹಸ್ರನಾಮವನ್ನು ಭಕ್ತಿಯಿಂದ ಪರಾ ಪಾರಾಯಣ ಮಾಡುವುದರ ಮೂಲಕ ಅವರು ಸಂತಾನವನ್ನು ಪಡೆಯಬಹುದು ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಭಕ್ತಿಮಾನ್ ಯಸ್ ಸದೋತ್ಥಾಯ ಶುಚಿಸ್ತದ್ಗತಮಾನಸಃ ಸಹಸ್ರಂ ವಾಸುದೇವಸ್ಯ ನಾಮ್ನಾಂ ಏತಂ ಪ್ರಕೀರ್ತಯೇತ್ ಎಂಬುದಾಗಿ ವಿಶೇಷವಾಗಿ ಪ್ರಧಾನವಾಗಿ ಬೇಕಾದದ್ದು ಭಕ್ತಿಮಾನ್, ಭಕ್ತಿಯಿಂದಾಗಿ ಮಾಡಬೇಕು. ಯಾಕೆಂದರೆ ಅಭಕ್ತ್ಯೋದಾಕೃತಂ ನೈವ ಫಲದಾತ್ರ ಭವಿಷ್ಯತಿ ಅಂತ ಹೇಳುವಂತೆ ಭಕ್ತಿ ಇಲ್ಲದೆ ಮಾಡಿದಂತಹ ಯಾವ ಕಾರ್ಯವೇ ಆಗಲಿ ಅದು ಫಲವನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಭಕ್ತಿಯಿಂದಾಗಿ. ಎರಡನೆಯದು ಶುಚಿಹಿ, ಶುದ್ಧನಾಗಿ, ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿ, ಶುದ್ಧನಾಗಿ ತದ್ಗತ ಮಾನಸಃ ಅಂದರೆ ಪರಮಾತ್ಮನಲ್ಲಿ ಆ ಒಂದು ಮನಸ್ಸನ್ನು ಇಟ್ಟು ಪಾರಾಯಣ ಮಾಡುವಂಥ ಸಂದರ್ಭದಲ್ಲಿ, ಹೇಳುವಂತಹ ಕೇಳುವಂಥ ಸಂದರ್ಭದಲ್ಲಿ ಪರಮಾತ್ಮನಲ್ಲಿ ವಿಶಿಷ್ಟವಾದಂತಹ ಮನಸ್ಸನ್ನು ಇಟ್ಟು ಈ ರೀತಿಯಾದಂತಹ ವಾಸುದೇವಸ್ಯ ಸಹಸ್ರಂ ನಾಮ್ನಾಂ, ಪರಮಾತ್ಮನ ಸಾವಿರ ನಾಮಗಳನ್ನು ನಿರಂತರವಾಗಿ ನಾವು ಪಠನ ಮಾಡಬೇಕು ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇನ್ನು ಸುಮಾರು ಹದಿನೈದು ಹದಿನಾರು ಆ ಪರಮ ವಿಷ್ಣು ಸಹಸ್ರನಾಮದ ಫಲಶ್ರುತಿಯನ್ನು ತಿಳಿಸುವಂತಹ ಶ್ಲೋಕಗಳಿವೆ. ಅಂತಹ ಆ ಶ್ಲೋಕಗಳನ್ನು ನಾಡಿದ್ದು ಅಂದರೆ ರಾಮನವಮಿ ದಿನ ಅದನ್ನು ಕೇಳೋಣ. ನಾಳೆ ದಿವಸ ನಾನು.